ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಸರ್ಕಾರದ ಕಡೆಯಿಂದ. ಮತ್ತೆ ಇದ್ರ ಜೊತೆಗೆ ನಿಮ್ಮ ಹತ್ರ ಏನಾದ್ರು ಒಂದು ಗದ್ದೆ, ಜಮೀನು ಏನಾದ್ರು ಹೊಂದಿದ್ರೆ ನಿಮ್ಗೂ ಕೂಡ ಸರ್ಕಾರದಿಂದ ಒಂದು ಹೊಸ ಆದೇಶನ ಹೊರಡಿಸಿದಾರೆ, ಅದನ್ನ ನೀವು ಫಾಲೋ ಮಾಡ್ಲೇಬೇಕಾಗುತ್ತೆ. ಮತ್ತೆ ಇಲ್ಲಿ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಪೆನ್ಷನ್ ಅಮೌಂಟ್ ಕರೆಕ್ಟ್ ಆಗಿ ಬರ್ತಲ್ಲ, ಏನ್ ಮಾಡ್ಬೇಕು ಹೇಳಿ ಅಂತ. ಈ ಮೂರು ವಿಷಯಗಳ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕು, ಏನು ಕೂಡ ಡೌಟ್ ಇಲ್ಲ ಅಂದ್ರೆ ಜಸ್ಟ್ 2 ನಿಮಿಷ ಇರುತ್ತೆ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಕ್ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ರು ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಡೋಣ, ವಿಡಿಯೋ ನೋಡಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ನಮ್ಗೆ ಪೆನ್ಷನ್ ಅಮೌಂಟ್ ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅಂತ. ಇಲ್ಲಿ ಏನಾಗಿದೆ ಅಂದ್ರೆ, ಕಾಂಗ್ರೆಸ್ ಅವರು ಏನ್ ಗ್ಯಾರಂಟಿಗಳ ಯೋಜನೆ ಆಗಿರ್ಬೋದು, ನಿಮ್ಮ ಪೆನ್ಷನ್ ಅಮೌಂಟ್ ಆಗಿರ್ಬೋದು, ಎಲ್ಲಾ ಕೂಡ ಇಲ್ಲಿ ಕರ್ನಾಟಕದ ಟ್ರೆಷರಿ ಏನಿದೆಯಲ್ಲ ಅಲ್ಲಿಂದಾನೇ ಅಮೌಂಟ್ ರಿಲೀಸ್ ಆಗೋದು. ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ, ಒಂದೊಂದ್ ತಿಂಗಳು ಇವಾಗ ಗವರ್ಮೆಂಟ್ ಏನು ಸರ್ಕಾರದ ಗ್ಯಾರಂಟಿ ಯೋಜನೆಗಳೇನಿದೆಯಲ್ಲ ಅದಕ್ಕೆ ಸ್ವಲ್ಪ ಹಣ ಜಾಸ್ತಿ ಖರ್ಚಾಗ್ಬಿಡುತ್ತೆ. ಅವಾಗ ನಿಮ್ಗೆ ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿ ಡೇಟ್ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಹಣ ಬರೋ ಡಿಲೇ ಆಗುತ್ತೆ. ಅದರಿಂದ ನಿಮ್ಗೆ ಏನ್ ಎಫೆಕ್ಟ್ ಆಗಿ ಏನ್ ಬರ್ತಾ ಇಲ್ಲ. ಹಾಕೊಡ್ತಾ ಇದ್ರೆ ನಿಮ್ಗೆ ಪೆನ್ಷನ್ ಅಮೌಂಟ್ ಕೂಡ ಎಲ್ಲರಿಗೂ ಕೂಡ ಬರ್ತಿದೆ. ಆದ್ರೆ ಸ್ವಲ್ಪ ಡೇಟ್ ಅಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಇನ್ ಮುಂದೆ ಅದನ್ನ ಸರಿ ಮಾಡ್ತಾರೆ, ಅದ್ರ ಬಗ್ಗೆ ಏನ್ ತಲೆಕೆಡಿಸ್ಕೊಳಕ್ ಹೋಗ್ಬೇಡಿ ಹೆಚ್ಚು. ಮತ್ತೆ ಇನ್ನೊಂದು, ನಿಮ್ಮ ಹತ್ರ ಏನಾದ್ರು ಗದ್ದೆ ಜಮೀನ್ ಏನಾದ್ರು ಇದೆ ಅಂದ್ರೆ ಇಲ್ಲಿ ನೀವು ಪಹಣಿ ಅಂತ ಮಾಡ್ಸಿರ್ತೀರಾ. ಇಲ್ಲಿ ಸರ್ಕಾರದಿಂದ ಬಂದಿರುವಂತ ಆದೇಶ ಏನಪ್ಪಾ ಅಂದ್ರೆ, ಇಲ್ಲಿ ನೀವೆಲ್ಲರೂ ಕೂಡ ನಿಮ್ಮ ಪಹಣಿ ಡಾಕ್ಯುಮೆಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆನ ಲಿಂಕ್ ಮಾಡ್ಬೇಕಂತ ಹೇಳಿದ್ರೆ. ಈ ಒಂದು ವಿಡಿಯೋನ ಯಾರ್ಯಾರ ಹತ್ರ ಗದ್ದೆ ಜಮೀನಿದೆ ಎಲ್ಲಾರ್ಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಸರ್ಕಾರದಿಂದ ಬಂದಿರುವಂತ ಆದೇಶ ಎಲ್ಲಾರು ಕೂಡ ಪಾಲಿಸಿರ್ಬೇಕಾಗಿರುತ್ತೆ, ಎಲ್ಲಾರ್ಗೂ ಕೂಡ ಮಾಹಿತಿ ತಲುಪಬೇಕಾಗಿರುತ್ತೆ. ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಫೇಸ್ಬುಕ್ ಗ್ರೂಪ್ ಅಲ್ಲಿ ಎಲ್ಲಾ ಕಡೆನೂ ಕೂಡ ಶೇರ್ ಮಾಡಿ. ಇವಾಗ ನಾವು ನೆಕ್ಸ್ಟ್ ಒಂದು ಅಪ್ಡೇಟ್ ಬಗ್ಗೆ ಬರೋದಾದ್ರೆ, ಇಲ್ಲಿ ನೀವು ರೆಗ್ಯುಲರ್ ಆಗಿ ನಮ್ಮ ಚಾನಲ್ ಫಾಲೋ ಮಾಡ್ತಾ ಇರೋ, ಪ್ರತಿ ಒಂದು ವಿಡಿಯೋನ ಕೂಡ ಕ್ಲಿಕ್ ಮಾಡಿ ನೋಡ್ತಾ ಇರೋ ಅಂದ್ರೆ ನಿಮ್ಗೆ ಮಾಹಿತಿ ಗೊತ್ತಿರುತ್ತೆ. ಎರಡು ವಿಡಿಯೋನ ಹಾಕಿದೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇಲ್ಲಿ ಸರ್ಕಾರದವರು ಒಂದು ಆದೇಶನ ಹೊರಡಿಸಿದ್ರು, ಗೃಹಲಕ್ಷ್ಮಿ ಯೋಜನೆ ಹಣ ನೀವು ಪಡ್ಕೋಬೇಕಂದ್ರೆ 2-2 ಸಾವಿರ ರೂಪಾಯಿನ ಇಲ್ಲಿ ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇದೆಯಲ್ಲ ಅವ್ರು ಎಲ್ಲಾರು ಕೂಡ ಅಪ್ಡೇಟ್ ನ ಮಾಡಿಸ್ಕೋಬೇಕಾಗತ್ತೆ. ಎಂತವ್ರಂದ್ರೆ 10 ವರ್ಷದಲ್ಲಿ ಆಧಾರ್ ಕಾರ್ಡ್ ನ ಅವ್ರು ಅಪ್ಡೇಟೇ ಮಾಡ್ಸಿಲ್ಲ ಅಂದ್ರೆ ಒಂದು ಸಿಂಗಲ್ ಚೇಂಜಸ್ ಕೂಡ ಮಾಡ್ಸಿಲ್ಲ. 10 ವರ್ಷದಿಂದ ಹೆಂಗಿತ್ತು ಆಧಾರ್ ಕಾರ್ಡ್ ಸೇಮ್ ಇವಾಗ್ಲೂ ಕೂಡ ಅದೇ ರೀತಿ ಇದೆ. ಒಂದು ಫೋನ್ ನಂಬರ್ ಚೇಂಜ್ ಆಗಿಲ್ಲ ಅಥವಾ ಅಡ್ರೆಸ್ ಚೇಂಜ್ ಮಾಡ್ಸಿಲ್ಲ ಅಥವಾ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಲ್ಲ. ಆ ರೀತಿ ಇರೋರು ಒಂದು ಅಪ್ಡೇಟ್ ನ ಮಾಡಿಸ್ಬೇಕು ಅಂತ ಹೇಳಿದೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಕೂಡ ಹೇಳಿದೆ ನಿಮ್ಗೆ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅಂತ. ಇವಾಗ ನಿಮ್ಗೆಲ್ಲಾರ್ಗು ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರೋದೇನಂದ್ರೆ, ಇವಾಗ ನೀವ್ ಯಾರ್ಯಾರು ಇನ್ನೂ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸಿಲ್ಲ, ಇವಾಗ ಗೃಹಲಕ್ಷ್ಮಿ ಹಣ ಬರುತ್ತೋ ಬರಲ್ವೋ, 2000 ರೂಪಾಯಿ ಏನೇನ್ ಆಗ್ಬಿಡುತ್ತೋ ನಿಂತೋಗುತ್ತೋ ಅಂತ ಯೋಚನೆ ಮಾಡ್ತಿದ್ರಲ್ಲ, ನಿಮ್ಗೆಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇಲ್ಲಿ ನಿಮ್ಗೆ ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡ್ಕೊಳಕ್ಕೆ ಜೂನ್ 14ನೇ ತಾರೀಕುವರೆಗೂ ಕೂಡ ಟೈಮ್ ನ ಕೊಟ್ಟಿದಾರೆ. ಇನ್ನೂ 3 ತಿಂಗಳು ಎಕ್ಸ್ಟೆಂಡ್ ಆಗಿದೆ. ಆರಾಮಾಗಿ ನಿಧಾನಕ್ಕೆ ಮಾಡಿಸ್ಕೊಳ್ಳಿ, ಅಪ್ಡೇಟ್ ಮಾಡಿಸ್ಕೋಬೇಕಾಗುತ್ತೆ. 10 ವರ್ಷದಲ್ಲಿ ಯಾವ್ದೇ ತರದ ಅಪ್ಡೇಟ್ ಮಾಡ್ಸಿಲ್ಲ ಅಂದ್ರೆ, ಆಮೇಲೆ ಮಾಡ್ಸಿಲ್ಲ ಅಂದ್ರೆ ಫೈನ್ ಕೂಡ ಕಟ್ಬೇಕಾಗುತ್ತೆ. ಮತ್ತೆ ಈ ಒಂದು ವಿಡಿಯೋನ ಎಷ್ಟು ಚೆನ್ನಾಗುತ್ತೆ ಅಷ್ಟು ಚೆನ್ನಾಗಿ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಒಂದು ಲೈಕ್ ಕೊಡಿ. ಧನ್ಯವಾದಗಳು.